ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪನೆ ಮಾಡುವುದರ ಮೂಲಕ ಜಾತಿರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಅನುಭವ ಮಂಟಪದ ಮೂಲಕ ಲಿಂಗ ಆಯತ ಧರ್ಮ ಅಂದರೆ ಈ ಭಾರತ ದೇಶದಲ್ಲಿರ್ತಕ್ಕಂತಹ ಎಲ್ಲ 97% ದುಡಿಯುವ ವರ್ಗದವರು, ಉತ್ಪಾದಕರು, ಅವರೆಲ್ಲರನ್ನ ಶೋಷಣೆಗೆ ಒಳಗಾಗಿರ್ತಕ್ಕಂಥರೆಲ್ಲರನ್ನ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲರನ್ನ ಮಹಾತ್ಮ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಒಂದು ಸ್ವತಂತ್ರ ವಿಚಾರದಿಂದ ಬದುಕುವ ಸಲುವಾಗಿ ಅರಿವೇ ಗುರು, ಕಾಯಕವೇ ಕೈಲಾಸ, ಈ ದೇಹವೇ ದೇವಾಲಯ, ಈ ದೇಹವೇ ದೇವಸ್ಥಾನ, ಈ ಸತ್ಯವನ್ನು 12ನೇ ಶತಮಾನದಲ್ಲಿ ತಿಳಿಸುವ ಸಲುವಾಗಿ ಅನುಭವ ಮಂಟಪ ಸ್ಥಾಪನೆ ಮಾಡಿದರು. ಅದಕ್ಕೆ ವಿಶ್ವ ಸಂವಿಧಾನವೆಂದು ಹೇಳಲಾಗುತ್ತದೆ. ವಿಶ್ವ ಸಂವಿಧಾನದ ನಾಯಕ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಅವರು ಕೂಡ ಶೋಷಿತ ವರ್ಗದವರ ಪರವಾಗಿ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವರ ಪರವಾಗಿ ಒಂದು ಹೊಸ ಸ್ವತಂತ್ರದ ನಂತರ ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ, ಶರಣರ ನಾಡು, ಬಸವ ಕಲ್ಯಾಣದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.
ಒಂದು ಮಹಾತ್ಮ ಬಸವಣ್ಣನವರ ವಚನ. ಆದಿ ಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಕ್ಕಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಈ ಎಲ್ಲ ಪುರಾಣಗಳು ಕರ್ಮಕ್ಕೇ ಮೊದಲು. ನಿಮ್ಮ ಪುರಾಣಕ್ಕೆ ಪ್ರತಿಯೇ ಇಲ್ಲ ಕೂಡಲ ಸಂಗಮ ದೇವ. ಈ ಭಾರತ ದೇಶದಲ್ಲಿ ಇವಾಗ ನಾವು ನೋಡ್ತಾ ಇರುವುದು ಬೇರೆ, ಆದರೆ ಬಸವ ಕಲ್ಯಾಣದ ಇತಿಹಾಸ ಏನಿದೆಯಪ್ಪ ಅಂದರೆ, ಈ ದೇಹವೆಂಬ ದೇವಸ್ಥಾನದ ತತ್ವ, ಇಡೀ ಬ್ರಹ್ಮಾಂಡವೇ ಒಂದು ದೇವಾಲಯ. ಇಂತಹ ದೇವಾಲಯದೊಳಗೆ ಮಾನವ ಜೀವರಾಶಿಗಳಿಗೆ ಎಲ್ಲರನ್ನ ಅನ್ನ, ನೀರು, ಗಾಳಿ, ಬೆಳಕು ಕೊಟ್ಟು ಸಲ್ತಕ್ಕಂಥ ಜಗದೀಶ ಒಬ್ಬನೇ ಒಬ್ಬ ದೇವರು. ಇಂತಹ ದೇವನನ್ನು ಅರಿತುಕೊಂಡು ಬದುಕುವ ಸಲುವಾಗಿ ಇಡೀ ಬ್ರಹ್ಮಾಂಡದ ಲಾಂಛನ, ಇಡೀ ಬ್ರಹ್ಮಾಂಡದ ಲಾಂಛನ ಇಷ್ಟಲಿಂಗ. ಇಷ್ಟಲಿಂಗ ಕೊಡುವುದರ ಮೂಲಕ ನಿಮ್ಮ ದೇಹವೇ ನಿಮಗೆ ದೇವಾಲಯ, ಈ ಥರ ತಿಳಿಸಿ ಕೊಟ್ಟಿರ್ತಕ್ಕಂಥ ಜಗತ್ತಿನ ಒಂದೇ ಒಂದು ಯಾರಾದರೂ ಇದ್ದರೆ ಅದು ಮಹಾತ್ಮ ಬಸವಣ್ಣನವರು ಮತ್ತು ಶರಣರು ಎಂದು ಹೇಳಲು ನಾವು ಇವತ್ತು ಭಾರತೀಯರಾದ ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿದೆ. ಇವಾಗ ದೇಶದಲ್ಲಿ ಈ ಜಾತಿ ಭೇದ ಭಾವ ಮೇಲು ಕೀಳು ಏನು ನಡೀತಾ ಇದೆಯಲ್ಲ, ಇವೆಲ್ಲವಕ್ಕೂ ಉತ್ತರ ಕೊಡಲು ಜಗತ್ತಿನ ಮೊಟ್ಟ ಮೊದಲನೇ ವಿಶ್ವ ಸಂವಿಧಾನದ ಶರಣರು ಬರೆದ ವಚನಗಳಲ್ಲಿ ಈ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಜನರಿಗೆ ಶೋಷಣೆ ಮಾಡ್ತಕ್ಕಂಥವು ಎಲ್ಲ ಅಜ್ಞಾನದ ಆಚರಣೆಯ ಕಸವನ್ನು ತೆಗೆದು ಹಾಕಿದ್ದಾರೆ ನಮ್ಮ ಬಸವಾದಿ ಶರಣರು. ಇನ್ನೊಂದು ಬಸವಣ್ಣನವರ ವಚನ.
ಬ್ರಹ್ಮ ಪದವಿಯ ನೊಲ್ಲೆ, ವಿಷ್ಣು ಪದವಿಯ ನೊಲ್ಲೆ, ರುದ್ರ ಪದವಿಯ ನೊಲ್ಲೆ, ಎನಗೆ ಮತ್ಯಾವ ಪದವಿಯೇ ವಲ್ಲೆನಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. ನೋಡಿದ್ರಾ, ಈ ದೇಶದಲ್ಲಿ ಏನೆಲ್ಲ ಶೋಷಣೆ ನಡೀತಾ ಬಂದಿದೆ ಅಲ್ಲ, ಅದಕ್ಕೆಲ್ಲವಕ್ಕೂ ಅವರ ಮೋಸಗಾರಿಕೆಗೆ, ಪ್ರತಿಯೊಂದು ಮೋಸಗಾರಿಕೆಗೆ ಒಂದೊಂದು ವಚನಗಳು ಸಿಗುತ್ತವೆ. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳು, ಶರಣರ ವಚನಗಳಲ್ಲಿ ಇಂತಹ 23 ಭಾಷೆಯಲ್ಲಿ ಜಗತ್ತಿನ ಮೊಟ್ಟ ಮೊದಲನೇ ಪಾರ್ಲಿಮೆಂಟನ್ನು ಈ ಶರಣರ ಅನುಭವದ ವಚನಗಳ ಗ್ರಂಥ ಇವತ್ತು ಭಾರತ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿರವರೇ 10 ವರ್ಷಗಳ ಹಿಂದೆ ಬಿಡುಗಡೆ ಮಾಡಿದ್ದಾರಲ್ಲ, ಆ ಗ್ರಂಥ ಪೂರ್ತಿ ಗ್ರಂಥ ಎಲ್ಲರೂ ಈ ಭಾರತ ದೇಶದ ಎಲ್ಲ ರಾಜಕಾರಣಿಗಳು, ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಓದಬೇಕು. ಯಾಕೆಂದರೆ ಈ ದೇವರು ದೇವರು ದೇವರು, ಧರ್ಮ ಧರ್ಮ, ಪೂಜಾ ಪುನಸ್ಕಾರ ಏನು ಬೇಕಾದಷ್ಟು ತುಂಬಿಟ್ಟಿದಾರಲ್ಲ ಇಲ್ಲಿ, ಇದೆಲ್ಲವೂ ಬಸವಣ್ಣನವರು ತೆಗೆದು ಹಾಕಿದ್ದಾರೆ ಮತ್ತು ಶರಣರು. ಮತ್ತೆ ಪುನಃ ಈ ಕಸವನ್ನು ತಲೆಯಲ್ಲಿ ಹಾಕಿ ಹಾಕಿ ಈ ರಾಜಕಾರಣಿಗಳು ಮುಖ್ಯ ಕಾರ್ಯಗಳನ್ನು ಬಿಟ್ಟು ಬರೇ ದೇವರು, ಧರ್ಮ, ಜಾತಿ, ಮೇದು ಕೀಳು ಇದೇ ನಡೀತಾ ಇದೆ. ಇದನ್ನೇ ಕೇಳಿ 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 ನಮ್ಮ ತಲೆ ಹಾಳಾಗಿ ಹೋಗ್ತಾ ಇದೆ. ಆದ್ದರಿಂದ ಈ 33 ಕೋಟಿ ದೈವಗಳು ನಿರ್ಮಾಣ ಮಾಡಿದಾರಲ್ಲ, ಎಲ್ಲವಕ್ಕೂ ಬಸವಾದಿ ಶರಣರು ತಿರಸ್ಕಾರ ಮಾಡಿ ಒಬ್ಬನೇ ಒಬ್ಬ ದೇವರು, ಎಲ್ಲರಲ್ಲಿ ಒಬ್ಬನೇ ಇದ್ದಾನೆ, ಒಂದು ಜ್ಯೋತಿ ನೋಡಿ, ಇದು ಇಷ್ಟಲಿಂಗ. ನಾವು ಯಾವಾಗ ಬೇಕಾದಾಗ ಎಲ್ಲೂ ಬೇಕಾದರೂ ಕೂಡ ನಾವು ಧ್ಯಾನ ಮಾಡಬಹುದು ಅಂತರ್ಮುಖಿಯಾಗಿ. ಇದು ಬ್ರಹ್ಮಾಂಡದ ಲಾಂಛನ. ಆದ್ದರಿಂದ ಈ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಧರ್ಮ ಇವತ್ತಿನ ಲಿಂಗಾಯತರು ಅನಿಸಿಕೊಂಡವರು ಆಚರಣೆಯಲ್ಲಿ ತರ್ತಾ ಇಲ್ಲ. ನಿಜವಾಗಿರ್ತಕ್ಕಂಥ ಲಿಂಗಾಯತರು ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಅಂಬಿಗರ ಚೌಡಯ್ಯ, ಉರಿಲಿಂಗ ಪೆದ್ದಿ, ಅಕ್ಕ ಮಹಾದೇವಿ, ಸತ್ಯಕ್ಕ, ಸಂಕವ್ವ, ಕಾಶ್ಮೀರದಿಂದ ಬಂದಿರತಕ್ಕಂಥ ದಂಪತಿಗಳು ಮಹಾದೇವ್ ಮತ್ತು ಮಹಾದೇವಿ, ಕಾಶ್ಮೀರದಿಂದ ಬಂದಿರತಕ್ಕಂಥ ಮುಸಲ್ಮಾನ್ ಇದ್ದವರು ಲಿಂಗಾಯತರಾದರು. ಅವರೆಲ್ಲರೂ ಇವತ್ತು ಈ ವಚನಗಳನ್ನು ಓದಬೇಕು. ಇವತ್ತು ದೇಶದಲ್ಲಿ ನಡೀತಕ್ಕಂಥ ಒಂದು ದ್ವೇಷದ ಭಾವನೆ ಹುಟ್ಟಿಸ್ತಕ್ಕಂಥ ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ದೇವರ ಆಧಾರದ ಮೇಲೆ, ಇದರಿಂದ ಯಾರಿಗೂ ಕಲ್ಯಾಣ ಆಗಲು ಸಾಧ್ಯವಿಲ್ಲ, ಯಾರಿಗೂ ಕೂಡ ಒಳ್ಳೆಯದಾಗಲು ಸಾಧ್ಯವೇ ಇಲ್ಲ. ಆದ್ದರಿಂದ ವಿಶ್ವ ಸಂವಿಧಾನದ ಗ್ರಂಥ, ಶರಣರು ಬರೆದ ಅನುಭವ ಮಂಟಪದ ವಚನ ಗ್ರಂಥ ಮತ್ತು ಭಾರತದ ಸಂವಿಧಾನದ ಗ್ರಂಥ, ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಗ್ರಂಥ, ಇವೆರಡೂ ಗ್ರಂಥಗಳನ್ನು ಹಿಡಿದುಕೊಂಡು ಇವತ್ತು ಅನ್ಯಾಯ ನಡೀತಕ್ಕಂಥದಕ್ಕೆಲ್ಲ ಬರೀ ಬಾಯಲ್ಲಿಂದ ಹೇಳಲಾರದೆ ಆ ಎರಡೂ ವಿಶ್ವ ಸಂವಿಧಾನದ ನಾಯಕರಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರು ಮತ್ತು ಭಾರತ ರತ್ನ ಡಾಕ್ಟರ್ BR Ambedkar ರವರನ್ನು ಅವರ ಗ್ರಂಥಗಳನ್ನು ಹಿಡಿದುಕೊಂಡು ಅನ್ಯಾಯದ ವಿರುದ್ಧ ಹೋರಾಡಿದರೆ, ಬರೀ ಬಾಯಲ್ಲಿಂದ ಹೇಳಬಾರದು, ವಚನಗಳ ಮೂಲಕ ಅನ್ಯಾಯಕ್ಕೆ ಒಳಗಾಗ್ತಕ್ಕಂಥವ್ರು ಯಾರೇ ಇರಲಿ, ಈ ಗ್ರಂಥದ ಮುಖಾಂತರ ಪಾರ್ಲಿಮೆಂಟ್ನಲ್ಲಿ ಏನು ಭಾರತ ದೇಶದ ಲೋಕಸಭೆ ಇದೆಯಲ್ಲ, ಆ ಲೋಕಸಭೆ ಆಗಲಿ, ಇಡೀ ಭಾರತ ದೇಶದ ರಾಜ್ಯಗಳಲ್ಲಿರ್ತಕ್ಕಂಥ ವಿಧಾನಸಭೆಗಳಲ್ಲಿ ಈ ಎರಡು ವಿಶ್ವ ಸಂವಿಧಾನದ ನಾಯಕರ ಗ್ರಂಥಗಳನ್ನು ಹಿಡಿದುಕೊಂಡು ಹೋರಾಟ ಮಾಡಿದ್ದೇ ಆದರೆ, ಆ ವಚನಗಳ ಮೂಲಕ ಹೋರಾಟ ಮಾಡಿದ್ದೇ ಆದರೆ, ಮತ್ತೆ ಯಾರು ಈ ದೇಶಕ್ಕೆ ಜನರನ್ನು ಜಾತಿ ಆಧಾರದ ಮೇಲೆ, ದೇವರ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಏನು ಬೆಂಕಿ, ಮನಸ್ಸುಗಳಿಗೆ ಬೆಂಕಿ ಹಚ್ತಾ ಇದ್ದಾರಲ್ಲ, ಅವೆಲ್ಲವೂ ತಣ್ಣಗೆ ಆಗಲಿವೆ. ಬೆಂಕಿ ಹಚ್ಚಿದ ಬಳಿಕ ನೀರು ಹಾಕಿದರೆ ಯಾವ ರೀತಿ ತಣ್ಣಗಾಗ್ಬಿಡ್ತಲ್ಲ, ಈ ಎರಡೂ ವಿಶ್ವ ಸಂವಿಧಾನದ ಗ್ರಂಥಗಳನ್ನು ಹಿಡಿದುಕೊಂಡು ಹೋರಾಟ ಮಾಡಿದರೆ ಗ್ಯಾರಂಟಿ ಜಯ ಸಾಧಿಸಲು ಸಾಧ್ಯವಿದೆ. ಅನ್ಯಾಯದ ವಿರುದ್ಧ ನ್ಯಾಯಕ್ಕಾಗಿ, ನ್ಯಾಯಕ್ಕಾಗಿ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಕಾರಣ, ಕಳೆದ 26 ವರ್ಷಗಳಿಂದ ವಚನಗಳನ್ನು ಓದುತ್ತಾ ಓದುತ್ತಾ ಹೋದಾಗ ಇವ್ರು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರಲ್ಲ, ಹಗರಣಗಳು, ಸುಳ್ಳು, ಗೊಳ್ಳು, ಹೊಳ್ಳು, ಪಳ್ಳು ಇವೆಲ್ಲವೂ ಬಯಲಿಗೆ ಬರಲಿವೆ. ರಾಜಕಾರಣಿಗಳ ಕೆಲಸ ಏನಪ್ಪ? ಬರೀ ಗುಡಿಗಳು ಸುತ್ತೋದು, ಮೂಢರುಚಿ ಆಚರಣೆಗಳು ಮಾಡೋದು, ಹಳ್ಳಿಗಳಿಗೆ ಹೋದಾಗ ಗುಡಿ ಕಟ್ತಾ ಗುಡಿ ಕಟ್ತಾ ಅಂತ ಹೇಳ್ತಾರೆ ಜನ, ಅದು ಮಾಡೋದು. ಇವುಗಳಿಂದ ಯಾರಿಗೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಸ್ಥಾಪನೆ ಸರ್ಕಾರದ ವತಿಯಿಂದ ಆಗಲೆಂದು. ಕಾರಣ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜಾತಿ ರಹಿತ ಸಮಾಜಕ್ಕಾಗಿ 12ನೇ ಶತಮಾನದಲ್ಲಿ ಅನುಭವ ಮಂಟಪ ಸ್ಥಾಪಿಸಿದರಲ್ಲ, ಆ ಮೂಲಕವೇ ಇವತ್ತು ಹೋರಾಟ, ಅನ್ಯಾಯದ ವಿರುದ್ಧ ನ್ಯಾಯಕ್ಕಾಗಿ ಹೋರಾಟ ನಡೆದರೆ ನಾನು ಗ್ಯಾರಂಟಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜಯ ಸಾಧಿಸಲು ಸಾಧ್ಯವಿದೆ, ಸಾಧ್ಯವಿದೆ. ಆದ್ದರಿಂದ ಇನ್ನೊಂದು ಜೇಡರ ದಾಸಿಮಯ್ಯರವರ ವಚನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುತ್ತಿ ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನಾನೆಂಬೆ ರಾಮನಾಥ. ये धरती किसका है बताओ? ये हवा किसका है? ये आसमान किसका है? ये चांद सितारे किसका है? सूरज अलग अलग लोगों का होता क्या? पाताल का पानी किसका है? इस अच्छा विज्ञान का विचार, वैज्ञानिक विचार, दुनिया को मानने वाला विचार हमारे महात्मा बसवन्ना जी प्रधानमंत्री होकर दिया ना 12वीं शताब्दी में। आज के राजकारणी लोगों, आप लोगों को हाथ जोड़कर मैं विनती करता हूँ, ये अंधा श्रद्धा, ये मूढ़ रूढ़ी, ये भगवान भगवान के चक्कर लोगों के दिमाग में डालना छोड़ दो, वरना देश भिखारी बन जाएगा, अज्ञानी लोग ज़्यादा बढ़ेगा, यहाँ पर अपराध ज़्यादा हो गए, भ्रष्टाचार ज़्यादा हो गए, ये इसके बाद में देश को कंट्रोल करना बहुत बड़ा मुश्किल हो जाएगा। यहाँ पर कोई भी सुकून से नहीं रहेगा और युवक लोग हैबिट करेगा, बुरे आदत पे चले जाएगा, देश बर्बाद होगा। इससे बचने के लिए विश्व भारत के संविधान के नायक जगत ज्योति विश्वगुरु महात्मा बसवण्णा जी का अनुभव मंटप के विश्व संविधान के शरणों का वचन का ग्रंथ और भारत संविधान के निर्माण में मुख्यस्थ भारत रत्न डॉक्टर BR Ambedkar ji के भारत संविधान के ग्रंथ के लेकर इಡೀ भारत देश के अंदर इसका चर्चा होना चाहिए बोलकर मैं लास्ट में विनती करता हूँ। आप सबको अच्छा लगा तो भारत देश के अंदर रहने वाले 150 करोड़ जनता है ना, आप सब लोग वचन का किताब पढ़िए और जो लोग कौन सा भी लोग हो अन्याय करने वालों के खिलाफ एकजुट होकर तुम अगर होराಟ करेंगे, सक्सेस ग्यारंटी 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 बोलता हूँ मैं। इतना बोलते हुए लास्ट में बसवा कल्याण की ज़मीन से, शरणों का ज़मीन से मैं हाथ जोड़कर और एक बार सबको विनती करते हुए लास्ट में मैं शरणु करता हूँ भारतवासियों को।